ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಕುಸುಮಾ ದೀಪ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಬರಮಾಡಿಕೊಳ್ಳೋಣ. ಕುಸುಮಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣ.
ಕುಸುಮಾ, ಇವತ್ತು ಖಾನಾವಳಿಯಲ್ಲಿ ಯಾವ ಹೊಸ ಅಡುಗೆ ಮಾಡ್ತಾ ಇದ್ದೀರಾ?
ಅವರೆಕಾಳು ಉಸ್ಲಿ.
ಅವರೆಕಾಳಿನ ಉಸ್ಲಿನಾ?
ಉಸ್ಲಿ ಹಾಂ.
ಓಕೆ. ಸೊ ಅವರೆಕಾಳಿನ ಉಸ್ಲಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಅವರೆಕಾಳು, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ತುಪ್ಪ, ಸಾಸಿವೆ, ನಿಂಬೆಹಣ್ಣು ರಸ, ಉಪ್ಪು, ಕೊತ್ತಂಬರಿ ಸೊಪ್ಪು.
ಓಕೆ, ಸರಿ. ಸೊ ಅವರೆಕಾಳನ್ನು ಬಿಡಿಸಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಬಂದಿದ್ದಾರೆ, ಏನು ಬೇಯಿಸಿಲ್ಲ, ಹಸಿ ಅವರೆಕಾಳಲ್ವಾ?
ತಿನ್ ಮಾಡಿ ಹಸಿ ಅವರೆಕಾಳು, ಹೌದು.
ಓಕೆ, ಸೊ ಶುರು ಮಾಡೋಣಲ್ಲ. ಫಸ್ಟ್ ಏನು ಬೇಕು ನಿಮಗೆ?
ಹಾಂ, ಫಸ್ಟು ನಾವು ಹಸಿಮೆಣಸಿನ್ಕಾಯಿ ಆಮೇಲೆ ಬೆಳ್ಳುಳ್ಳಿನ ಒಂದು ಚಿಕ್ಕ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ.
ಈಗ ಜಾರ್ ಬೇಕಾ?
ಹೌದು
ಓಕೆ. ಸೊ ಮಿಕ್ಸಿ ಮಿಕ್ಸಿ ಮಾಡ್ಕೊಳ್ಳೋದಾ?
ಹೌದು, ಅದನ್ನು ಪೇಸ್ಟ್ ಮಾಡ್ಕೊಳ್ಳೋಣ.
ಓಕೆ, ಸರಿ. ಹಸಿಮೆಣಸು ಎಷ್ಟು ಹಾಕ್ತೀರಾ?
ಅದೆಲ್ಲ ಹಾಕ್ಕೊಡ್ತೀನಿ.
ಎಷ್ಟು ಹಸಿಮೆಣಸು? ಅಷ್ಟು ಬೇಕಾ?
ಅಷ್ಟು ಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಪಾವು ಅವರೆಕಾಳಿಗೆ ಹನ್ನೆರಡರಿಂದ ಹದಿನೈದು ಅಂತ ಲೆಕ್ಕ.
ಹ್ಞೂ ಹ್ಞೂ
ನಾನು ಇದನ್ನು ಮೂವತ್ತು ಮೆಣಸಿನ್ಕಾಯಿ ತಂದೀನಿ.
ಓಕೆ. ಅಷ್ಟೊಂದಾ? ಅಷ್ಟು ಖಾರನಾ?
ಹಾಂ, ಇದು ಸ್ವಲ್ಪ ಖಾರ ಖಾರ ಇರುತ್ತೆ, ಚೆನ್ನಾಗಿರುತ್ತೆ.
ಹೌದಾ? ಓಕೆ ಓಕೆ, ಮಾಡಿ ಮಾಡಿ.
ಈ ಸೀಸನ್ಗೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಓಕೆ, ಚಳಿ ಇರುವಾಗ ಸ್ವಲ್ಪ ಖಾರ ಖಾರ ತಿನ್ನಬೇಕಂತ.
ಚಳಿ ಇರುವಾಗ ಖಾರ ಖಾರ.
ಹ್ಞೂ ಇದು ಸುಮಾರು ಜಾಸ್ತಿನೇ ಇದೆ ಅಲ್ವಾ?
ಇದು ಜಾಸ್ತಿನೇ, ಹೌದು.
ಹ್ಞೂ, ಒಂದು ಇಪ್ಪತ್ತೈದು ಮೂವತ್ತೈದು.
ಹಾಂ, ಹಾಕ್ಕೋಬೇಕು.
ಹ್ಞೂ, ಸರಿ. ಮತ್ತೆ
ಇದನ್ನು ಪೇಸ್ಟ್ ಮಾಡ್ಕೊಂಬಿಡೋದು.
ಇದು ಫಸ್ಟು ಪೇಸ್ಟ್ ಮಾಡ್ದಾ?
ಪೇಸ್ಟ್ ಮಾಡೋದಷ್ಟೆ.
ಸ್ವಲ್ಪ ನೀರು ಹಾಕಬೇಕಾ ಬೇಡವಾ?
ಬೇಡ ಬೇಡ, ನೀರಿದ್ರಲ್ಲಿ ಏನಕ್ಕೂ ಹಿಡಿಯಲ್ಲ, ಹಾಕೋಂಗಿಲ್ಲ.
ಹೌದಾ? ಓಕೆ, ಸರಿ. ಹ್ಞೂ, ನೋಡಿ ಆಗಿರ್ಬೋದಾ? ಚೆಕ್ ಮಾಡ್ತೀರಾ?
ಹಾಂ, ಇದಾಗಿದೆ, ಪೇಸ್ಟ್ ಆಗಿದೆ.
ಓಕೆ. ಹ್ಞೂ ಹ್ಞೂ
ಇವಾಗ ಕುಕ್ಕರ್ ಕೊಡಿ.
ಓಕೆ.
ನಾನು ಸ್ಟವ್ ಆನ್ ಮಾಡ್ಕೋತೀನಿ.
ಹ್ಞೂ ಹ್ಞೂ ಆನ್ ಮಾಡ್ಕೊಂಬಿಡಿ.
ಕುಕ್ಕರ್ ಇಟ್ಕೊಂಡು ಅದಕ್ಕೆ ತುಪ್ಪ ಹಾಕ್ಕೊಳ್ಳೋಣಂತೆ.
ಹ್ಞೂ ಹ್ಞೂ
ತುಪ್ಪ ಕೊಡಿ.
ತುಪ್ಪನಾ? ಸೊ ಉಸ್ಲಿಗೆಲ್ಲ ತುಪ್ಪನೇ ಹಾಕೋದಾ ನೀವು, ಅಥವಾ ಇದಕ್ಕೆ ಮಾತ್ರನಾ?
ಹೌದು, ಇದಕ್ಕೆ ತುಪ್ಪ.
ಯೂಶ್ವಲಿ ಹ್ಞೂ ಅವರೆಕಾಳಿದಕ್ಕೆ ತುಪ್ಪದ್ದೇ.
ಹ್ಞೂ, ಅವರೆಕಾಳು ಆ ಖಾರಕ್ಕೆ ಸರಿಯಾಗಿ ತುಪ್ಪ.
ಹಾಂ ಹಾಂ, ಓಕೆ ಓಕೆ.
ಸೊ ಜಾಸ್ತಿ ತುಪ್ಪನೇ ಹಿಡ್ಸುತ್ತೆ.
ಹ್ಞೂ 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 ಓಕೆ, ಅಷ್ಟು ತುಪ್ಪನೇ ಬೇಕಾ?
ಇದಿಷ್ಟು ಅರ್ಧ ಅರ್ಧ ಕಪ್ಪಷ್ಟು ಹಾಕ್ಬಿಡೋಣ. ಅಷ್ಟು ತುಪ್ಪನ ಹಾಕಬೇಕು,
ಹ್ಞೂ ಹ್ಞೂ ಸರಿ ಸರಿ. ನೀವು ಹೇಳ್ದಂಗೆ ಅದು ಬ್ಯಾಲೆನ್ಸ್ ಆಗಬೇಕು.
ಬ್ಯಾಲೆನ್ಸ್ ಆಗಬೇಕು.
ಈ ಒಂದು ಇಪ್ಪತ್ತೈದು ಮೂವತ್ತು ಮೆಣಸಿನ್ಕಾಯಿ ತೊಗೊಂಡ್ಬಿಟ್ಟಿದ್ದೀರಾ, ಅದಕ್ಕೆ ಕರೆಕ್ಟಾಗಿ.
ಹೌದು, ಆ ಘಾಟಕ್ಕೆ ಸರಿಯಾಗಿ.
ಹ್ಞೂ ಹ್ಞೂ ಮತ್ತು ಖಾನಾವಳಿಗೆ ಬಂದು ಒಳ್ಳೆ ಅಡುಗೆ ಮಾಡಿ ಹೋಗಿದ್ದೀರಾ, ಹೇಗನ್ನಿಸ್ತು ನಿಮಗೆ?
ಹೌದು,
ನಿಮ್ಮ ಅನುಭವ ಹಂಚ್ಕೊಳ್ಳಿ.
ತುಂಬ ಸಂತೋಷ ಆಯಿತು.
ಹ್ಞೂ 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 ಹ್ಞೂ
ಫ್ರೆಂಡ್ಸ್ ಎಲ್ಲ ನೋಡಿದ್ರು, ತುಂಬ ಸಂತೋಷ ಆಯಿತು ಅವ್ರುಗಳಿಗೂ ಎಲ್ಲನೂ. ಇವತ್ತು ಮತ್ತೆ ಬರ್ತಾ ಇದ್ದೀನಿ ಅಂತ ಹೇಳ್ದಕ್ಕೆ ಎಲ್ಲರೂ ತುಂಬ ಕಾಯ್ತಾ ಇದ್ದಾರೆ ನೋಡೋಣ ಅಂತ, ಹೇಳ್ತಾರೆ ಅಂತ.
ಹ್ಞೂ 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 ಕಾಯ್ತಾ ಇದ್ದಾರೆ, ನೋಡೋಣ ಕುಸುಮ ಹೇಗೆ ಮಾಡ್ತಾರೆ, ಇವತ್ತೇನು ಸ್ಪೆಷಲ್ ಮಾಡ್ತಾರೆ ಅಂತ. ಹ್ಞೂ ಓಕೆ, ಬಿಸಿ ಆಗಬೇಕಾ?
ಬಿಸಿ ಆಗಬೇಕು. ಹ್ಞೂ, ಒಂದು ಇದು ಕೊಡಿ.
ಹ್ಞೂ ಹ್ಞೂ
ಇದು ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ ಓಕೆ ಓಕೆ ಸರಿ. ಸೊ ಅಡುಗೆ ಎಲ್ಲ ಮಾಡೋದು ಆಸಕ್ತಿನೇನಾ?
ತುಪ್ಪ
ಹೊಸ ಹೊಸ ಟ್ರೈ ಮಾಡೋದು?
ಮಾಡ್ತಾ ಇರ್ತೀನಿ, ನಿಮ್ಮ ಖಾನಾವಳಿ ಎಲ್ಲ ನೋಡ್ತಾ ಇರ್ತೀವಿ, ಹೊಸ ಹೊಸದೆಲ್ಲ ಟ್ರೈ ಮಾಡ್ತಾ ಇರ್ತೀವಿ.
ಹ್ಞೂ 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 ನೋಡ್ತಾ ಇದ್ದೀರಾ? ಹ್ಞೂ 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 ಮನೇಲಿ ಯಾರ ಮೇಲೆ ಇದೆಲ್ಲ ಎಕ್ಸ್ಪೆರಿಮೆಂಟು?
ಮಗ, ನಮ್ಮ ಯಜಮಾನ್ರು ಎಲ್ಲರ ಮೇಲೆ ತಿಂತಾರೆ, ಅವ್ರಿಗೆ ಇಷ್ಟ ಆಗತ್ತೆ.
ಯಜಮಾನ್ರು ತಿಂತಾರಾ ಅವರು? ಹೊಸ ಹೊಸ ರೆಸಿಪಿ ಮಾಡಿದ್ರು ಇಷ್ಟ ಆಗತ್ತಾ? ಹ್ಞೂ ಹೇಳ್ತಾರಾ ಈ ಅದ್ರ ಬಗ್ಗೆ?
ಹ್ಞೂ ಬಗ್ಗೆ ಹ್ಞೂ ಚೆನ್ನಾಗಿದೆ, ಎಲ್ಲಿ ನೋಡಿದೆ, ಹೆಂಗೆ ಕಲ್ತ್ಕೊಂಡೆ, ಚೆನ್ನಾಗಿದೆ ಹೇಳ್ತಿರ್ತಾರೆ.
ಹ್ಞೂ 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 ಓಕೆ ಓಕೆ ಹ್ಞೂ ಕೆಲವೊಂದು ಸತಿ ಯಾರಾದರೂ ಹೇಳಿದ್ರೆ ನಾವು ಇನ್ನೊಂಚೂರು ಕರೆಕ್ಷನ್ಸ್ ಮಾಡ್ಕೋಬೋದಲ್ವಾ?
ಹ್ಞೂ ಮಾಡ್ಕೋಬೋದು. ಹ್ಞೂ ಹೌದು.
ಹ್ಞೂ ಸಾಸ್ ಬಿಸಿಯಾಗಿದೆಯಾ?
ಇದು ಸಾಸಿವೆ ಹಾಕ್ಕೊಳ್ಳೋಣ.
ಹ್ಞೂ
ಹಾಂ, ತುಂಬ ಬಿಸಿ ಆಗೋದೇನು ಬೇಡ, ಅದು ಸ್ವಲ್ಪ ಹಂಗೆ ಬಿಸಿ ಆದರೆ ಸಾಕು.
ಹ್ಞೂ ಹ್ಞೂ ಓಕೆ ಓಕೆ. ತುಪ್ಪ ಜಾಸ್ತಿನೇ ಉಪಯೋಗಿಸ್ತೀರಾ? ಈಗ ನೋಡಿದ್ರೆ ಒಂದು ಅರ್ಧ ಕಪ್ಪೆ ತೊಗೊಂಬಿಟ್ರೆ ಎಲ್ಲರೂ ಒಂದು ಸ್ಪೂನ್ ಎರಡು ಸ್ಪೂನ್ ಹಾಕ್ಬಿಡ್ತಾರೆ, ಅದಕ್ಕೆ ಕೇಳಿದೆ.
ಹೌದು. ಹಾಂ, ಇಲ್ಲ, ಇದಕ್ಕೆ ಇದರಲ್ಲೇ ಅವರೆಕಾಳನ್ನ ನಾವು ಮಗ್ಗಿಸ್ಕೋಬೇಕು.
ಓ ಹೌದಾ?
ಅದು ಪ್ಲಸ್ ಹೇಳಿದ್ನಲ್ಲ, ಅದು ಖಾರಕ್ಕೆ ಸರಿಯಾಗಿ ತುಪ್ಪನೂ ಇದ್ದರೆ ಹಂಗೆ ಇದಾಗುತ್ತೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಅದು ಸ್ವಲ್ಪ ಇದಾದಮೇಲೆ ಚಟ ಚಟ ಆದಮೇಲೆ ನಾವು ಈ ಖಾರನ ಹಾಕ್ಕೊಳ್ಳೋಣಂತೆ.
ಚಟ ಚಟ ಆಗಬೇಕಲ್ವಾ? ಹ್ಞೂ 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 ಸರಿ ಸರಿ.
ಎರಡು ನಿಮಿಷ.
ಮತ್ತು ಅವರೆಕಾಳಿನ ಕಾಲದಲ್ಲಿ ದಿನ ಅವರೆಕಾಳಿದೆನಾ ವೆರೈಟೀಸ್ ಎಲ್ಲ ಏನು?
ವೆರೈಟೀಸ್ ಎಲ್ಲ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವರೆಕಾಳು ಅದ್ರಲ್ಲಿ ಕರಿ ಮಾಡ್ತೀವಿ, ಅವರೆಕಾಳು ಹಾಕಿ ರೊಟ್ಟಿ ಮಾಡ್ತೀವಿ, ಸ್ವೀಟ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಅದು ಅವರೆಕಾಳು ಬೇಯಿಸ್ಕೊಂಡು ಮಿಕ್ಸಿಗೆ ಹಾಕಿ ಸ್ವೀಟ್ ಮಾಡ್ಬೋದು.
ಹೌದಾ? ಓಕೆ. ಏನು ಹಲ್ವಾ ಥರ?
ಬಾದಾಮ್ ಹಲ್ವಾ ಥರ ಇರುತ್ತೆ ಅದು, ಆ ಥರ ಬರುತ್ತೆ.
ಹಾಂ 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 ಓಕೆ ಓಕೆ. ಹ್ಞೂ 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 ಮುದ್ದೆ ಎಲ್ಲ ಮಾಡ್ತೀರಾ?
ತುಂಬ ವೆರೈಟೀಸ್ ಮಾಡ್ಬೋದು ಅದರಲ್ಲಿ.
ಮುದ್ದೆಗೆ ಅವರೆಕಾಳು ಸಾರು ಆ ಥರ ಎಲ್ಲ ಮಾಡ್ತಾರಾ?
ಅವರೆಕಾಳು ಸಾರು.
ಅದು ತುಂಬ ಫೇಮಸ್ ಅಲ್ವಾ ಎಲ್ಲ ಕಡೆ?
ಹ್ಞೂ ಹೌದು ಹೌದು, ಮಾಡ್ತೀವಿ. ಹಾಂ, ಅದು ಎಲ್ಲ ಮಾಡ್ತೀವಿ.
ಮಾಡ್ತೀರಾ ಅದೆಲ್ಲ? ಹ್ಞೂ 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 ಹ್ಞೂ
ಇವಾಗ ಇದು ಖಾರ ಹಾಕ್ಕೊಳ್ಳೋಣ. ಇದು ಹಾಕ್ಕೊಳ್ಳೋಕೆ ಒಂದು ಸ್ಪೂನ್ ಕೊಡಿ.
ಹ್ಞೂ
ಇದು ಹಾಕ್ಕೊಳ್ಳೋಣ ಇವಾಗ.
ಓಕೆ ಓಕೆ.
ಇದು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಹಾಕ್ಕೋಬೇಕು.
ಹ್ಞೂ ಹ್ಞೂ ಓಕೆ.
ಬೇಗ ಇದರ ಕಲರ್ ಚೇಂಜ್ ಆಗಬಾರ್ದು, ಬಣ್ಣ ಹಸಿರೇ ಇರಬೇಕು.
ಹ್ಞೂ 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 ಹಸಿರೇ ಇರಬೇಕು. ಹ್ಞೂ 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 ಅಂದರೆ ತುಂಬ ಬೇಯಿಸು, ಅಂದರೆ ಜಾಸ್ತಿ ಹೈ ಫ್ಲೇಮ್ ಆದ ತಕ್ಷಣ ಕಲರ್ ಚೇಂಜ್ ಆಗುತ್ತೆ ಅಂತನಾ?
ಅದಕ್ಕೆ ಕಲರ್ ಚೇಂಜ್ ಆಗೋಗುತ್ತೆ.
ಹ್ಞೂ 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 ಆಯಿತಾ?
ಅದಕ್ಕೆ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ತುಪ್ಪದಲ್ಲಿ.
ಹ್ಞೂ ಹ್ಞೂ ಓಕೆ. ಮತ್ತು ನೀವೇನು ಮಾಡ್ಕೊಂಡಿದ್ದೀರಾ? ಏನಾದರೂ ಹೊರಗಡೆ ಹೋಗ್ತೀರಾ ಹೇಗೆ, ಏನು ಮಾಡ್ತೀರಾ?
ನಾನು ಜಿಮ್ಗೆ ಹೋಗ್ತೀನಿ.
ಹ್ಞೂ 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 ಹ್ಞೂ
ಆಮೇಲೆ ಇದಕ್ಕೆ ಅವರೆಕಾಳು ಹಾಕ್ಬಿಡೋಣ.
ಏನು ಬೇಕು ಹೇಳಿ? ಈಗಲೇ ಹಾಕೋದಾ?
ಹಾಂ, ಇದು ಸ್ವಲ್ಪ ಫ್ರೈ ಆಯಿತು ಸಾಕು.
ಓಕೆ.
ಅವರೆಕಾಳು ಹಾಕ್ಬಿಟ್ಟು
ಸೊ ಎಷ್ಟು ಒಂದು ಪಾವ್ ಅಂತ ಹೇಳಿದ್ರಲ್ಲ, ಅದು ಒಂದೇ ಜಾಸ್ತಿನೇ ಇದೆ ಅನ್ಸುತ್ತೆ, ಒಂದೆರಡು ಪಾವ್ ಇದ್ದಂಗಿದೆ ಅಲ್ವಾ?
ಜಾಸ್ತಿನೇ ಇದೆ, ಎರಡು ಪಾವು ಎರಡು ಪಾವು ಹಾಕೋಣ ಅಂತ.
ಹ್ಞೂ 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 ಹ್ಞೂ
ಇದು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು.
ಹ್ಞೂ ಹ್ಞೂ ಓಕೆ. ಈಗ ಅವರೆಕಾಳು ಮತ್ತು ಆ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕಲ್ವಾ?
ಇನ್ನು ಚೆನ್ನಾಗಿ ಮಿಕ್ಸ್ ಆಗಬೇಕು.
ಹ್ಞೂ ಹ್ಞೂ
ಇವಾಗ ಇದ್ರ ಮೇಲೆ ತಟ್ಟೆ ಮುಚ್ಚಕ್ಕೊಂದು ಕೊಡಿ. ಇದ್ರ ಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ
ನೀರು ಕೊಡಿ.
ಹೌದಾ? ಅದೇನಕ್ಕದು ಈ ಥರ ಮಾಡ್ತಾ ಇದ್ದೀರಾ?
ಇದು ಜಾಸ್ತಿ ಹೀಟ್ ಎಲ್ಲ ತಗೊಳುತ್ತೆ, ಒಳಗಡೆ ಆ ಖಾರ ಎಲ್ಲ ತಳ ಹತ್ತಲ್ಲ.
ಹ್ಞೂ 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 ತಳ ಹತ್ತದಿಲ್ಲ ಅನ್ನೋದು ರೀಸನ್ ಈಗ?
ಹತ ರೀಸನ್ ಹೌದು. ಈ ಹಬೆಯಲ್ಲಿ ಅದು ಚೆನ್ನಾಗಿ ಬೇಯುತ್ತೆ.
ಓಕೆ ಓಕೆ. ಹ್ಞೂ ಹ್ಞೂ. ಹೌದಾ?
ಹ್ಞೂ,
ಓಕೆ. ಚೆನ್ನಾಗಿ ಬೆಂದಿದೆಯಾ ಇವಾಗ?
ಚೆನ್ನಾಗಿ ಬೆಂದಿದೆ.
ಹ್ಞೂ ಹ್ಞೂ
ಇವಾಗ ಇದ್ರ ಮೇಲೆ ಈ ಥರ ಒಂದು ತಟ್ಟೆ ಇಟ್ಕೊಂಡು ನೀರು ಅದ್ರ ಮೇಲೆ ತಣ್ಣೀರು ಹಾಕ್ಕೋಬೇಕು.
ಹ್ಞೂ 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 ಹ್ಞೂ
ಆವಾಗ ಅದು ಬಿಸಿ ತಗೊಳುತ್ತೆ, ಎಕ್ಸ್ಟ್ರಾ ಬಿಸಿ ತಗೊಳುತ್ತೆ.
ಹ್ಞೂ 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 ಹ್ಞೂ
ಆವಾಗ ಯಾವ ಮಸಾಲೆ ಆದ್ರೂ ನೀವು ಹಾಗೆ ಬೇಯಿಸುವಾಗ ತಳ ಹಿಡಿಯಲ್ಲ.
ಹ್ಞೂ ಹ್ಞೂ. ಓಕೆ. ಕುಕ್ಕರಲ್ಲಿ ಯಾವುದನ್ನೇ ಮಾಡುವಾದು, ಏನೇ ಏನಾದರೂ ಒಂದು ಪಲ್ಯ ಇರ್ಬೋದು, ಮಸಾಲೆ ಇರ್ಬೋದು, ಗ್ರೇವಿ ಇರ್ಬೋದು, ಮಾಡುವಾಗ ಈ ಥರ ಬಿ ನೀರು ತಗೊಂಡು ಅದು ಬಿಸಿ ಆದಾಗ ಚೇಂಜ್ ಮಾಡಬೇಕು ಅಲ್ವಾ?
ಯಾವುದನ್ನೇ ಮಾಡುವಾಗಲೂ ಇರ್ಬೋದು, ಮಸಾಲೆ ಇರ್ಬೋದು, ಆ ಥರ ಬಿಸಿ ಚೇಂಜ್ ಮಾಡಬೇಕು. ಬಿಸಿ ಆದಾಗ ಆ ನೀರು ಚೇಂಜ್ ಮಾಡಿ ಮತ್ತೆ ತಣ್ಣೀರು ಇಟ್ಕೊಂಡು ಒಂದು ಎರಡು ಮೂರು ಸತಿ ಹಂಗೆ ಇಟ್ಕೊಂಡು ಮಾಡೋ ಅಷ್ಟೊತ್ತಿಗೆ ಬೆಂದಿರುತ್ತೆ.
ಹ್ಞೂ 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 ಹ್ಞೂ. ಓಕೆ. ಹ್ಞೂ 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 ಹ್ಞೂ. ಓಕೆ, ಅಂದರೆ ಆ ಹೀಟನ್ನು ಇದು ತಗೊಳುತ್ತೆ, ನೀರು ಬಿಸಿ ಆಗಿಬಿಟ್ಟು ಅಲ್ಲಿ ಬುಡ ಹಿಡಿಯಲ್ಲ.
ಇದು ತಗೊಳತ್ತೆ ಆಗಿಬಿಟ್ಟು ಆ ಹಬೆಯಲ್ಲಿ ಒಳಗಡೆ ಅದು ಬೇಯುತ್ತೆ ಅವರೆಕಾಳು.
ಓಕೆ. ಹ್ಞೂ ಹ್ಞೂ. ಇದೊಂದು ಒಳ್ಳೆ ಐಡಿಯಾನೇ ಇದು. ಯಾರು ಹೇಳ್ಕೊಟ್ಟಿದ್ದಿದು?
ಹ್ಞೂ, ತಳ ಹತ್ತಲ್ಲ. ಇದು ನಮ್ಮತ್ತೆ.
ಹೌದಾ?
ಹ್ಞೂ,
ಓಕೆ. ಸೊ ಈಗ ನೋಡ್ತೀರಾ ಆಗಿರ್ಬೋದಾ?
ಹಾಂ, ಅದು ನೋಡೋಣಂತೆ. ಇದು ಬಿಸಿ ಇರುತ್ತೆ, ಕೆಳಗಿಟ್ಬಿಟ್ಟು
ಹ್ಞೂ, ಕೆಳಗಿಟ್ಬಿಡಿ. ಹ್ಞೂ ಹ್ಞೂ
ಇದಿವಾಗ ಬೆಂದಿದೆ.
ಹ್ಞೂ ಹ್ಞೂ ಹ್ಞೂ.
ಇದಕ್ಕಿವಾಗ ಉಪ್ಪು, ನಿಂಬೆಹಣ್ಣು ರಸ ಹಾಕ್ಕೊಳ್ಳೋಣ.
ಓಕೆ. ಹ್ಞೂ ಹ್ಞೂ. ಫಸ್ಟ್ ಯಾವ್ದು ಹಾಕ್ತೀರಾ?
ಉಪ್ಪು ಕೊಡಿ,
ಓಕೆ.
ಆಮೇಲೆ ನಿಂಬೆಹಣ್ಣು, ನಿಂಬೆಹಣ್ಣಿನ ರಸ.
ರಸ ರಸನ ತಗೊಂಡು ನೀಟಾಗಿ ಎಲ್ಲ ಬೀಜ ಎಲ್ಲ ತೆಗೆದು ಬರೇ ನಿಂಬೆಹಣ್ಣು ರಸ ತಗೊಂಬಂದಿದ್ದೀರಾ.
ಹ್ಞೂ, ಹೌದು,
ಹ್ಞೂ ಹ್ಞೂ ಹ್ಞೂ. ಎಷ್ಟು ಬೇಕೋ ಎಷ್ಟು ಹುಳಿಗೆ ಹಾಕೋದು.
ಹಾಕ್ಕೊಳ್ಳೋದು. ಒಂದು ಎರಡು ಮೂರು ಸ್ಪೂನ್ ಹಾಕ್ಕೋಬೋದು.
ಹ್ಞೂ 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 ಹ್ಞೂ.
ಅದನ್ನು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳೋದು.
ಓಕೆ ಓಕೆ. ಹ್ಞೂ ಹ್ಞೂ.
ಕೊತ್ತಂಬರಿ ಸೊಪ್ಪು ಕೊಡಿ.
ಇದೇನಿದು ತಿಂಡಿಗೆ ಮಾಡೋದಾ ಬೆಳಿಗ್ಗೆ? ಹೇಗೆ ಇದು ಉಸ್ಲಿ ಎಲ್ಲ?
ಬೆಳಗ್ಗೆನೂ ಮಾಡ್ಕೋಬೋದು, ರಾತ್ರಿ ಡಿನ್ನರ್ಗೂ ಮಾಡ್ಕೋಬೋದು.
ಹಾಂ ಹಾಂ ಹಾಂ.
ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ
ಓಕೆ, ಅಂದರೆ ಪಲ್ಯದಾಗೇನೂ ಉಪಯೋಗಿಸ್ಬೋದಾ? ಚಪಾತಿ ಪಲ್ಯನ ಆ ಥರ ಆ ಥರ.
ಚಪಾತಿ ಪಲ್ಯ ಆ ಥರ.
ಹ್ಞೂ ಹ್ಞೂ ಹ್ಞೂ. ಆಯಿತಾ?
ಆಯಿತು, ಕಲಸಿ
ಹ್ಞೂ ಹ್ಞೂ. ಚೆನ್ನಾಗಿ ಮಿಕ್ಸ್ ಆಗಬೇಕಲ್ವಾ?
ಮಿಕ್ಸ್ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ತುಂಬ ಬಿಸಿ ಇದೆ, ಬಿಸಿ ಇಲ್ಲೇ ಸ್ವಲ್ಪ ಚೆನ್ನಾಗಿ ಉಪ್ಪು ಹುಳಿ ಎಲ್ಲ ಹತ್ತಲೆ ಹತ್ತಬೇಕು.
ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿ ಉಪ್ಪೆಲ್ಲ ಹಾಕಿದ್ದೀರಾ, ಹುಳಿ ಹಾಕಿದ್ದೀರಾ, ಅದೆಲ್ಲ ಸ್ವಲ್ಪ ಹತ್ತಬೇಕಲ್ವಾ? ಹ್ಞೂ ಹ್ಞೂ. ಕೆಳಗೆ ಇಳಿಸ್ಬಿಡ್ತೀರಾ?
ಕೆಲ್ಸಿ ಇಳಿಸಿಕೊಂಡು
ಓಕೆ ಓಕೆ. ಸೊ ಅದು ಸ್ವಲ್ಪ ತಣ್ಣಗಾಗ್ತಾ ಇರಲಿ.
ತಣ್ಣಗಾಗ್ತಾ ಇರಲಿ.
ಇನ್ನೊಂದು ಅಡುಗೆ ಏನೋ ರೆಡಿ ಮಾಡ್ಕೊಂಡಿದ್ದೀರಾ, ಏನಿದು?
ಇದು ವೀಳ್ಯದೆಲೆ ರೈಸ್.
ವೀಳ್ಯದೆಲೆ ರೈಸ್ ಅಂತನಾ?
ಹೌದು.
ಓಕೆ. ಸೊ ವೀಳ್ಯದೆಲೆ ರೈಸಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಅನ್ನ, ವೀಳ್ಯದೆಲೆ, ಕೊಬ್ಬರಿ, ಹಸಿಮೆಣಸಿನ್ಕಾಯಿ ಖಾರ, ಸಾಸಿವೆ ಕಾಳು, ಉದ್ದಿನಬೇಳೆ, ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಉಪ್ಪು, ನಿಂಬೆಹಣ್ಣು ರಸ.
ಹ್ಞೂ. ಓಕೆ ಓಕೆ, ಸರಿ. ಸೊ ಶುರು ಮಾಡೋಣಲ್ಲ?
ಹಾಂ, ಇವಾಗ ಒಂದು ಚಿಕ್ಕ ಪ್ಯಾನ್ ಕೊಡಿ.
ಏನು ಬೇಕು ಫಸ್ಟ್, ಏನು ಮಾಡ್ಕೊಳ್ಳೋದು? ಓಕೆ.
ಇದು ವೀಳ್ಯದೆಲೆ ಸ್ವಲ್ಪ ಬಾಡಿಸ್ಕೊಳ್ಳೋಣ.
ಹೌದಾ?
ಹಾಂ, ಇದು ಆನ್ ಮಾಡ್ಕೋತೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ. ಒಲೆ ಹಚ್ಕೊಂಬಿಡಿ. ಇದಿವಾಗ ವೀಳ್ಯದೆಲೆ ಯೂಶ್ವಲಿ ಊಟ ಆದಮೇಲೆ ತಿನ್ನೋದು ಮಾತ್ರ ನಾನು ನೋಡಿರೋದು. ಇದು ಅದರದ್ದೇ ಒಂದು ರೈಸ್ ಮಾಡ್ತಾ ಇದ್ದೀರಾ?
ಹೌದು, ಅದರದ್ದೇ ಒಂದು ರೈಸು. ಇದು ಈ ಸೀಸನ್ ಸ್ಪೆಷಲ್ಲು.
ಹ್ಞೂ ಹ್ಞೂ.
ಎಲ್ಲ ಇವಾಗ ನೆಗಡಿ, ಕೆಮ್ಮು ಇಂಥದ್ದೆಲ್ಲ ಇರುತ್ತಲ್ಲ, ಅಂಥವ್ರಿಗೆ ಇದು ಯೂಶ್ವಲಾಗಿ ಔಷಧಿಯ ಗುಣಗಳಿದೆ, ಕ್ಯಾಲ್ಶಿಯಮ್ಮು ಇರುತ್ತೆ.
ಹಾಂ ಹಾಂ ಹಾಂ. ಹ್ಞೂ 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 ವೀಳ್ಯದೆಲೆಗೆ ಅಂತ ಔಷಧೀಯ ಗುಣಗಳ ಇದೆ ಅಲ್ವಾ? ಹ್ಞೂ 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 ಹ್ಞೂ
ಪ್ರೋ ಇದು ರಾತ್ರಿ ಡಿನ್ನರ್ಗೆ ಮಾಡಿಕೊಂಡು ಇದು ತಿಂದರೆ ಆರಾಮಾಗಿ ನಿದ್ದೆ ಬರುತ್ತೆ, ಕೆಮ್ಮು ನೆಗಡಿ ಎಲ್ಲ ಇರೋರಿಗೆ.
ಹ್ಞೂ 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 ಹೌದಾ? ಓಕೆ ಓಕೆ, ಸರಿ ಸರಿ. ಯೂಶ್ವಲಿ ಏನದು ಊಟ ಆದಮೇಲೆ ಅಂದರೆ ಏನಾದರೂ ಫಂಕ್ಷನ್ ಇದ್ದರೆ ಯೂಶ್ವಲಿ ತಿನ್ನೋದು.
ತಿಂದಿರ್ತೀವಿ.
ಆದರೆ ಅದನ್ನು ಯೂಶ್ವಲಿ ನಾವು ಜನರಲಾಗಿ ಯೂಸೇ ಮಾಡಲ್ಲ ಹೆಚ್ಚಾಗಿ ಅಲ್ವಾ? ಏನೋ ಫಂಕ್ಷನ್ ಇದೆ ಅಥವಾ ಕೆಲವ್ರ ಮನೇಲಿ ಮಾಡ್ತಾರೇನೋ, ಹೆಚ್ಚಾಗಿ ಮಾಡಲ್ಲ.
ಹೌದು, ಮಾಡ್ತಾರೆ, ಮಾಡಲ್ಲ. ಹಾಂ, ಜೊತೆ
ಸೊ ಅದರಿಂದ ಒಂದು ರೈಸ್ ಮಾಡಿಕೊಂಡ್ರೆ ಅದ್ರ ಜೊತೆ ಅದರದ್ದು ಒಳ್ಳೆಯ ಅಂಶನೂ ದೇಹಕ್ಕೆ ಸೇರುತ್ತೆ ಅಂತ.
ಇರುತ್ತೆ.
ಏನು?
ಸ್ವಲ್ಪ ಎಣ್ಣೆ ಕೊಡಿ, ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕು.
ಓಕೆ ಓಕೆ, ಸರಿ. ಸೊ ಇದು ಯಾವ ಪ್ರದೇಶದ ಇದು ವೀಳ್ಯದೆಲೆ ರೈಸ್ ಅಂದರೆ ಯಾವ ಕಡೆದಿದು? ಎಲ್ಲಿ ಮಾಡ್ತಾರೆ ಹೆಚ್ಚಾಗಿ?
ಇಲ್ಲ, ಕರ್ನಾಟಕದೇ, ನಮ್ಮ ಅಮ್ಮನ ಇನ್ವೆನ್ಷನ್
ಹೌದಾ? ಹ್ಞೂ ಹ್ಞೂ ಅಮ್ಮನೇ ಕಂಡಿಡ್ದಿದ್ದಾ?
ಕಂಡಿಡ್ದಿದ್ದು.
ಓಕೆ. ಹ್ಞೂ ಹ್ಞೂ
ಒಂದು ಸ್ಪೂನ್ ಕೊಡಿ.
ಓಕೆ. ಓ, ಅದಕ್ಕೆ ಎಲ್ಲೂ ಸಾಧಾರಣ ನಾನು ಕೇಳಿಲ್ಲ ಅಂದಿದ್ದು. ಅವರೇ ಏನೋ ಒಂದು ಟ್ರೈ ಮಾಡಿಬಿಟ್ಟು ಚೆನ್ನಾಗಿ ಬಂದಿದೆ ಅಂತ ನಿಮ್ಗೆ ಹೇಳ್ಕೊಟ್ರಾ?
ಹಾಂ, ಇದೊಂಥರ ಮೆಡಿಸನ್ ಈ ಸೀಸನ್ಗೆ
ಹಾಂ, ಕರೆಕ್ಟ್ ಕರೆಕ್ಟ್. ಕೆಲವ್ರಿಗೆ ವೀಳ್ಯದೆಲೆ ತಿನ್ನಿ ಅಂದರೆ ಇಷ್ಟ ಆಗೋದಿಲ್ಲ.
ಇಷ್ಟ ಆಗಲ್ಲ.
ಹ್ಞೂ ಹ್ಞೂ ಓಕೆ, ಎರಡು ತಗೋತೀರಾ?
ಎರಡು ವೀಳ್ಯದೆಲೆ ಹಾಕೊಳ್ಳೋಣ. ಹಾಂ, ಇಷ್ಟೊಂದು ಹಾಕಲ್ಲ, ಎರಡು ವೀಳ್ಯದೆಲೆ ಸಾಕು.
ಹ್ಞೂ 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 ಓಕೆ. ಸಾಧಾರಣ ಸ್ವಲ್ಪ ಎ- ಎಳೆದೇ ಚೆನ್ನಾಗಿರುತ್ತಾ?
ಎಳೆ ವೀಳ್ಯದೆಲೆ, ಹೌದು ಹೌದು, ಎಳೆಯದು.
ಎಳೆದೇ ಇಟ್ಕೊಂಡಿದ್ದೀರಾ ಅಲ್ಲ? ಹ್ಞೂ ಹ್ಞೂ ಏನಾದರೂ ಮನೇಲಿ ಹಾಕಿದ್ದೀರಾ ವೀಳ್ಯದೆಲೆದು ಗಿಡ ಏನಾದರೂ ಇದೆಯಾ?
ನಮ್ಮ ಮನೇಲಿಲ್ಲ, ಅಮ್ಮ ಬೆಳೆಸಿದ್ದಾರೆ.
ಹ್ಞೂ ಅಮ್ಮನ ಅಮ್ಮನ ಮನೆದೇನಾ ಇದು ವೀಳ್ಯದೆಲೆ?
ಹಾಂ, ಇದು ಅಮ್ಮನ ಮನೆದೆ.
ಹ್ಞೂ. ಓ, ಬೆಳೆಸಿದಾರ ಅವರು?
ಹೌದು, ಎರಡು ದೊಡ್ಡ ಗಿಡ ಇದೆ, ನೂರಾರು ಎಲೆಗಳು ಇಷ್ಟಿಷ್ಟಾಗಲ, ತುಂಬ ಚೆನ್ನಾಗಿ ಬೆಳೆಯುತ್ತೆ ಅವ್ರ ಮನೇಲಿ.
ಓಕೆ ಓಕೆ. ಹೌದಾ? ಹಾಂ ಹಾಂ. ಓ ಹೌದಾ?
ಹ್ಞೂ
ಇದೆಲ್ಲ ಹಳ್ಳಿಗಳಲ್ಲಿ ನೋಡಿರೋದಷ್ಟೇ ನಾವು.
ಹ್ಞೂ ಹಾಂ
ವೀಳ್ಯದೆಲೆ ತೋಟ ಇದ್ರೆ ಅಲ್ಲಿ ಮರದಲ್ಲಿ ಇರುತ್ತೆ, ಅಂದ್ರೆ ಬಳ್ಳಿ ಇರುತ್ತಲ್ವಾ?
ಹಾಂ, ಅದೇ ಅವರು ತೋಟ ಮಾಡಿದ್ದಾರೆ, ತುಂಬ ಗಿಡಗಳನ್ನು ಬೆಳೆಸಿದ್ದಾರೆ.
ಹೌದಾ? ಹ್ಮ್ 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 ಹ್ಮ್.
ಅದರಲ್ಲಿ ಇದು ಒಂದು ನೋಡಿ ಎಷ್ಟು ಬೇಗ ಬೆಂದೋಯ್ತು.
ಓಕೆ, ವೆರಿ ನೈಸ್. ಹ್ಮ್. ಓ, ಅಷ್ಟೇನಾ? ಬೇಗ ಒಂಥರ ಬೆಂದ್ಬಿಡುತ್ತಲ್ವಾ?
ಹಾಂ, ಇದು ಸ್ವಲ್ಪ ನೋಡಿ ಕಲರ್ ಚೇಂಜ್ ಆದರೆ ಸಾಕು.
ಹ್ಮ್ ಹ್ಮ್.
ಎರಡು ಎಲೆ ಇದು ಆಫ್ ಮಾಡ್ಕೊಳ್ಳೋಣ.
ಓಕೆ ಓಕೆ ಓಕೆ, ಸರಿ.
ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇದ್ರ ಜೊತೆ ಹಸಿ ಕೊಬ್ಬರಿ, ಮೆಣಸಿನ್ಕಾಯಿ, ಖಾರ ಎಲ್ಲನೂ ಮಿಕ್ಸಿಗೆ ಹಾಕ್ಕೊಳ್ಳೋಣ.
ಹ್ಮ್ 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 ಹ್ಮ್. ಫಸ್ಟು ಹೌದಾ, ಮಿಕ್ಸಿಗೆ ಹಾಕ್ಕೊಳ್ಳೋದಾ?
ಮಿಕ್ಸಿಗೆ ಹಾಕ್ಕೊಳ್ಳೋಣ.
ಓಕೆ ಓಕೆ. ಅದನ್ನ ಇಟ್ಬಿಟ್ಟು ಬೇರೆ ಏನು ಬೇಕೋ ಅದನ್ನು ಹಾಕ್ಕೊಂಡು ಆಮೇಲೆ ತಣ್ಣಗಾಗಿರುತ್ತಲ್ವಾ?
ಹಾಂ, ಅದು ಸ್ವಲ್ಪ ತಣ್ಣಗಾಗಬೇಕು.
ಹ್ಞೂ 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 ಸರಿ. ಏನು ಹಾಕ್ಕೊಳ್ಬೇಕು ಈಗ? ಏನು ಹಾಕ್ತೀರಾ?
ಹಸಿ ಕೊಬ್ಬರಿ
ವೀಳ್ಯದೆಲೆ ನೀವು ಹೇಳ್ದಂಗೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಕೆಲವೊಂದು ಕಡೆ ಎಲ್ಲ ಈ ಬಾಣಂತಿ ಬಾಣಂತನದಲ್ಲಿ ಊಟ ಆದಮೇಲೆ ಕಂಪಲ್ಸರಿ ತಿನ್ನಲೇಬೇಕು ಅಂತ ಹೇಳ್ತಾರೆ, ಅಂದರೆ ಕ್ಯಾಲ್ಶಿಯಮ್ಗೋಸ್ಕರ.
ಬಾಣಂತಿಯರಿಗೆಲ್ಲ ಕೊಡ್ತಾರೆ, ಕಂಪಲ್ಸರಿ ತಿನ್ನಲೇ ಕೊಡ್ತಾರೆ. ಅದೇ ಕ್ಯಾಲ್ಶಿಯಮ್ಗೋಸ್ಕರ ಕೊಡ್ತಾರೆ.
ಆದರೆ ಆ ಬಾಣಂತನ ಮುಗಿದ್ಮೇಲೆ ಎಲ್ಲರೂ ಮರ್ತು ಬಿಡ್ತಾರೆ.
ಮರ್ತೋಗ್ತಾರೆ.
ಓಕೆ,
ಅದನ್ನು ಹಾಗೆ ಕಂಟಿನ್ಯೂ ಮಾಡಿಕೊಂಡ್ರೆ ಇನ್ನು ಮಾಡ್ಕೋಬೋದು.
ಅಟ್ಲೀಸ್ಟ್ ಅಪರೂಪಕ್ಕೆ ಈ ಥರ ಮಾಡ್ಕೊಳ್ಬೋದು. ಹ್ಞೂ ಹ್ಞೂ. ಸೊ ತೆಂಗಿನಕಾಯಿ.
ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ ಖಾರ,
ಹ್ಞೂ ಹ್ಞೂ. ಏನು ಹಾಕಿದ್ದೀರ ಅದಕ್ಕೆ? ಬರೀ ಹಸಿಮೆಣಸಾ? ಮತ್ತೆ?
ಹಸಿಮೆಣಸಿನ್ಕಾಯಿ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸಿಲಿ ಪೇಸ್ಟ್ ಮಾಡ್ಕೊಂಬಿಡೋದು,
ಹ್ಞೂ ಹ್ಞೂ. ಓಕೆ ಓಕೆ. ಅಂದರೆ ಡೈರೆಕ್ಟಾಗಿ ಮೆಣಸು ಹಾಕೋದ್ಕಿಂತ ಇದನ್ನೊಂದು ಮಾಡಿಟ್ಕೊಂಬಿಡ್ತೀರಾ ನೀವು?
ಮಾಡಿಟ್ಕೊಂಬಿಡ್ಬೋದು. ಹ್ಞೂ,
ಹ್ಞೂ ಹ್ಞೂ ಹ್ಞೂ. ಸೊ ಬೇಗನೂ ನುಣ್ಣಗಾಗ್ಬಿಡುತ್ತೆ.
ನುಣ್ಣಗಾಗತ್ತೆ.
ಹ್ಞೂ.
ಸ್ವಲ್ಪ ಉಪ್ಪು, ಇವಾಗ ಇದು ಸ್ವಲ್ಪ ಹಾಕ್ಕೊಳ್ಳೋಣ ರೈಸ್ ಜೊತೆಗೆ, ಮತ್ತೆ ಆಮೇಲೆ ಹಾಕ್ಕೊಳ್ಳೋಣ ರೈಸ್ ಮೇಲೆ.
ಹ್ಞೂ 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 ಓಕೆ ಓಕೆ
ಇವಾಗ ಇದು ತಣ್ಣಗಾಗಿದ್ದರೆ ಇದನ್ನು ಹಾಕ್ಕೊಂಬಿಡೋಣ ಅಂತೆ.
ಓಕೆ ಸರಿ, ಇದನ್ನು ಇನ್ನು ಮಿಕ್ಸಿಗೆ ಹಾಕಿದರೆ ಆಯ್ತಲ್ಲ?
ಇನ್ನೆಲ್ಲ ಮಿಕ್ಸಿಂಗ್ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು.
ಓಕೆ, ಈಗ ಮಿಕ್ಸಿ ಮಾಡಿ ರೆಡಿ ಮಾಡಿಟ್ಟಿದ್ದೀವಿ.
ರೆಡಿ ಮಾಡಿಟ್ಟಿದ್ದೀವಿ.
ಇನ್ನೇನು ಮಾಡೋದು?
ಒಂದು ಬಾಣಲಿ ಕೊಡಿ, ಇದು ಸ್ಟವ್ ಆನ್ ಮಾಡ್ಕೋತೀನಿ.
ಓಕೆ, ಹ್ಞೂ ಹ್ಞೂ ಮಾಡ್ಕೊಂಬಿಡಿ.
ಒಂದು ದೊಡ್ಡ ಸ್ಪೂನ್ ಕೊಡಿ, ಆಯಿಲ್ ಕೊಡಿ,
ಒಗ್ಗರಣೆ ಮಾಡ್ಕೊಳ್ಳೋದಾ?
ಒಗ್ಗರಣೆಗೆ ಹಾಕೋಣಂತೆ.
ಹ್ಞೂ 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 ಎಣ್ಣೆ ಎಷ್ಟು ತೊಗೊಂಡ್ರಿ? ಒಂದು ಎರಡು ಮೂರು ಸ್ಪೂನ್ ಬೇಕಾ?
ಒಂದು ನಾಲ್ಕೈದು ಸ್ಪೂನೇ ಬೇಕು.
ಬೇಕಾ? ಓಕೆ ಸರಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಗ್ಗರಣೆನಾ?
ಬಿಸಿ ಆದಮೇಲೆ ಒಗ್ಗರಣೆ ಹಾಕೋಣ.
ಹ್ಞೂ ಹ್ಞೂ ಹ್ಞೂ
ಸಾಸಿವೆ ಕೊಡಿ.
ಓಕೆ. ಮತ್ತು ಕುಸುಮ, ಬೇರೆ ಏನಾದರೂ ಅಡುಗೆ ಅಂತೂ ಮಾಡ್ತೀರಾ ಎಲ್ಲ, ಬೇರೆ ಇನ್ನೇನಾದರೂ ಹವ್ಯಾಸಗಳು ಆ ಥರ ಏನಿದೆ?
ಹವ್ಯಾಸಗಳು ಮೆಹಂದಿ ಎಲ್ಲ ಹಾಕೋಕ್ಕಿಷ್ಟ ನನಗೆ.
ಹ್ಞೂ ಹ್ಞೂ ಹ್ಞೂ
ಬ್ರೈಡಲ್ ಮೆಹಂದಿ ಎಲ್ಲ ಹಾಕ್ತಾಯಿದ್ದೆ ಮೊದಲು.
ಹೌದಾ?
ಇವಾಗ ಸ್ವಲ್ಪ ಟೈಮ್ ಸಿಗಲ್ಲ ನನಗೆ.
ಓಕೆ. ಹ್ಞೂ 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 ಅಂದರೆ ಹೇಗೆ ಅದು ಕಲ್ತಿದ್ರಾ ಅಥವಾ ನೀವೇ ಕಲ್ತ್ ಹಾಬಿ?
ಹಾಬಿ ಅಷ್ಟೇ, ಇಷ್ಟ.
ಕ್ಲಾಸ್ಗೆ ಎಲ್ಲಾದರೂ ಹೋಗಿದ್ರಾ?
ಇಲ್ಲ, ನಾನೇ ಹಾಕಿ ಹಾಕಿ ಅಭ್ಯಾಸ ಮಾಡಿದ್ದು.
ಹಾಗೆ ನೀವೇ ನೋಡಿಬಿಟ್ಟು ಹಾಗೆ ಅಭ್ಯಾಸ ಆಗಿ.
ನಾನು ಬ್ರೈಡಲ್ ಮೆಹಂದಿ ಎಲ್ಲ ಹಾಕ್ತಾಯಿದ್ದೆ.
ಹ್ಞೂ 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 ಹ್ಞೂ
ನನಗೆ ರೈಟಿಂದ ಲೆಫ್ಟ್ ಹ್ಯಾಂಡ್ಗೂ ಹಾಕ್ಕೊಳಕ್ಕೆ ಬರುತ್ತೆ, ಲೆಫ್ಟ್ ಹ್ಯಾಂಡಿಂದ ರೈಟ್ ಹ್ಯಾಂಡ್ಗೂ ಹಾಕ್ಕೊಳಕ್ಕೆ ಬರುತ್ತೆ.
ಹ್ಞೂ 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 ಓ, ಅದೊಂದು ರಿಯಲ್ ಸ್ಪೆಷಲ್ ಅದು. ಯಾಕಂದರೆ ರೈಟಿಂದ ಯೂಶ್ವಲಿ ಎಲ್ರಿಗೆ ಬರುತ್ತೆ, ಲೆಫ್ಟ್ ಹ್ಯಾಂಡಿಂದ ಬರೋದು ಸ್ವಲ್ಪ ಕಷ್ಟನೇ ಅದು.
ಯೂಶಲಿ ಅದು ಹಾಕೋಬೋದು.
ಅದು ಮಾಡ್ತಾ ಇದ್ರೆ ಡಿಸೈನ್ ಬರೋದಂತೂ ತುಂಬ ಕಷ್ಟ ಅದು.
ಹೌದು, ಕಷ್ಟ.
ಅದು ಮೆಹಂದಿ ಮಾತ್ರನಾ ಅಥವಾ ಬರೆಯೋಕ್ಕೂ ಎಲ್ಲ ಬರುತ್ತಾ ಲೆಫ್ಟ್ ಹ್ಯಾಂಡಲ್ಲಿ?
ಇಲ್ಲ, ಮೆಹಂದಿ ಮಾತ್ರನೇ.
ಅದು ಮಾತ್ರ, ಅದು ಮಾತ್ರ ಸ್ಪೆಷಲಿಸ್ಟ್.
ಹೌದು.
ಸ್ವಲ್ಪ ಉರಿ ಜಾಸ್ತಿ ಮಾಡ್ಕೊಳ್ಳಿ ಬೇಕಾದರೆ.
ಹಾಂ,
ಹ್ಞೂ ಹ್ಞೂ
ಇದು ಉದ್ದಿನಬೇಳೆ ಕಡಲೆಬೇಳೆ ಕೊಡಿ.
ಹ್ಞೂ ಬೇರೆ ಏನಾದರೂ ಹೊರಗಡೆ ಹೋಗೋದು ಆ ಥರ ಎಲ್ಲ ಇದೆಯಾ? ಬ್ಯುಸಿ ಅಂದರೆ ಇನ್ನೇನು ಮಾಡ್ತೀರಾ? ಆ ಮಗನಿಗೆ ಎಲ್ಲ ಅಡುಗೆ ಮಾಡೋದು, ಅವ್ನು ಅವನಿಗೆ ಓದಿಸೋದು, ಅದರಲ್ಲೇ ಆಗ್ಬಿಡುತ್ತಾ?
ಅವನಿಗೆ ಅಡುಗೆ ಮಾಡೋದು. ಹಾಂ, ಅವನಷ್ಟಕ್ಕವನೇ ಓದ್ಕೋತಾನೆ, ಇವಾಗೇನು ಓದಿಸೋ ಕೆಲಸ ಇಲ್ಲ.
ಸ್ವಲ್ಪ ದೊಡ್ಡವನಾಗಿದ್ದಾನೆ. ಹ್ಞೂ ಹ್ಞೂ ಹ್ಞೂ
ದೊಡ್ಡವನಾಗಿದ್ದಾನೆ. ಆಚೆ ಹೋಗ್ತಾ ಇರ್ತೀವಿ ನಾವು, ಟ್ರಿಪ್ಸ್ಗೆಲ್ಲ ಹೋಗ್ತಾ ಇರ್ತೀವಿ ಆವಾಗವಾಗ.
ಹ್ಞೂ ಹ್ಞೂ ಫ್ಯಾಮಿಲಿನಾ ಅಥವಾ ಫ್ರೆಂಡ್ಸ್ ಜೊತೆನಾ?
ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಫ್ರೆಂಡ್ಸ್ ಜೊತೆ ಹೋಗ್ತಾ ಇರ್ತೀವಿ.
ಹ್ಞೂ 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 ಎಲ್ಲಿಗೆಲ್ಲ ಹೋಗಿದ್ರಿ ರೀಸೆಂಟಾಗಿ? ಎಲ್ಲರೂ ಹೋಗಿದ್ರಾ?
ರೀಸೆಂಟಾಗಿ ಆಂಧ್ರ ಕಡೆ ಹೋಗಿದ್ವಿ.
ಹ್ಞೂ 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 ನಿಮ್ಮದು ಆ ಕಡೆನೇನಾ, ಆಂಧ್ರನಾ?
ಇಲ್ಲ, ಬ್ಯಾಂಗ್ಳೂರೇ.
ಹ್ಞೂ ಹ್ಞೂ
ಇದು ಮಿಕ್ಸಿಯಲ್ಲಿ ಇದು ಹಾಕ್ಕೊಳ್ಳೋಣಂತೆ ಮಸಾಲೆ.
ಮಸಾಲೆನಾ?
ಒಂದು ಸ್ಪೂನ್ ಕೊಡಿ.
ಓಕೆ. ವಿಳೆದೆಲೆದು ಬೇರೆ ಇನ್ನೇನಾದರೂ ಟ್ರೈ ಮಾಡಿದ್ದೀರಾ? ಬೇರೆ ಇದಿವಾಗ ಅಮ್ಮನ ರೆಸಿಪಿ, ಹಾಗೆ ಏನಾದರೂ ನೀವೇನಾದ್ರು ಟ್ರೈ ಮಾಡಿದ್ದೀರಾ ಅಥವಾ ಅಮ್ಮ ಮಾಡಿ ಹೇಳಿ ಮಾಡಿಕೊಟ್ಟಿದ್ದಾರಾ ಏನಾರು ಆ ಥರ?
ಹಾಂ ಹಾಂ, ಏನಿಲ್ಲ, ವೀಳ್ಯದೆಲೆಗೆ ಅಡಿಕೆ ಸ್ವಲ್ಪ ಗುಲ್ಕನ್ನು ಇದೆಲ್ಲ ಹಾಕಿ ಮಿಕ್ಸಿಗೆ ಹಾಕಿ ಖರ್ಜೂರ ಎಲ್ಲ ಹಾಕಿ ಇಟ್ಕೋಬೋದು.
ಹ್ಞೂ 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 ಏನು ಮಾಡೋದು ಅದನ್ನು?
ಅದು ಊಟ ಆದಮೇಲೆ ಆವಾಗವಾಗ ತಿನ್ಬೋದು ಸ್ವಲ್ಪ ಸ್ವಲ್ಪ, ಬೀಡ ಥರ.
ಓಕೆ ಓಕೆ, ಈಗ ಬೀಡ ಅಂತ ಈಗ ತಿಂತೀವಲ್ಲ ಆ ಥರ.
ಹಾಂ ಹೌದು, ಆ ಥರ.
ಹ್ಞೂ ಸೊ ಅದನ್ನು ವೀಳ್ಯದೆಲೆನೇ ಮಿಕ್ಸಿಗೆ ಹಾಕ್ಬಿಡ್ತೀರಾ? ಪೇಸ್ಟ್ ಥರ ಮಾಡಿಬಿಡೋದಾ?
ಹಾಂ, ಪೇಸ್ಟ್ ಥರ ಮಾಡಿಟ್ಕೊಂಬಿಡೋದು.
Okay okay.
ಇದು ಸ್ವಲ್ಪ ಫ್ರೈ ಮಾಡೋಣ,
ಹ್ಞೂ ಹ್ಞೂ ಇದು ಹಸಿದೆಲ್ಲ ಹಾಕಿರೋದ್ರಿಂದ ಚೆನ್ನಾಗಿ ಫ್ರೈ ಆಗಬೇಕದು.
ಚೆನ್ನಾಗಿ ಫ್ರೈ ಆಗಬೇಕು.
ಓಕೆ.
ಇದು ಬಾಣಲಿ ಬಿಡ್ತಾ ಇದೆ, ಫ್ರೈ ಆಗಿದೆ ಆಲ್ರೆಡಿ.
ಹ್ಞೂ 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 ಓಕೆ.
ಇದಕ್ಕಿನ್ನ ನಾವು ಅನ್ನ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ
ಸ್ಪೂನ್ ಕೊಡಿ ಒಂದು.
ಸೊ ಅನ್ನನ ಈಗ ಬೇರೆ ಚಿತ್ರಾನ್ನಕ್ಕೆ ಪಲಾವ್ಗೆಲ್ಲ ಬೇಯಿಸ್ಕೊಂಡಾಗೆ ಸ್ವಲ್ಪ ಉದ್ರುದ್ರಾಗೆ ಬೇಯಿಸಿದಿರಲ್ವಾ?
ಉದುರುದ್ರಾಗ ಬೇಯಿಸಿಟ್ಕೊಂಡ್ರೆ
ಹ್ಞೂ ಹ್ಞೂ ಹ್ಞೂ
ಈ ಕುಕ್ಕರ್ಗಿಡುವಾಗ ಒಂದು ಅರ್ಧ ಸ್ಪೂನು ಎಣ್ಣೆ ಹಾಕಿ ಇದ್ರ ಜೊತೆಗೆ
ಹ್ಞೂ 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 ಯಾವುದು ಅನ್ನಕ್ಕ? ಅಕ್ಕಿಗೆ?
ಅಕ್ಕಿಗೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿ ಇಟ್ಟರೆ ಉದುರುದ್ರಾಗ ಬರುತ್ತೆ ನಮಗೆ.
ಓಕೆ. ಹ್ಞೂ ಹ್ಞೂ ಹೌದಾ?
ಹೌದು,
ಓಕೆ. ನೀರು ಹಾಕುವಾಗ ಸ್ವಲ್ಪ ಎಣ್ಣೆ, ಏನಿ ಯಾವುದಾದ್ರೂ ಎಣ್ಣೆನಾ?
ಅರ್ಧ ಸ್ಪೂನ್ ಎಣ್ಣೆ. ಹಾಂ,
ಅಂದರೆ ಆ ಥರ ಪರ್ಟಿಕ್ಯುಲರಾಗಿ ಯಾವುದೋ ಎಣ್ಣೆ ಅಂತಿಲ್ಲ, ಏನಿ ಯಾವುದೋ ಒಂದು ಕುಕ್ಕಿಂಗ್ ಆಯಿಲನ್ನು ಉಪಯೋಗಿಸಿದ್ರೆ ಆಯಿತಾ?
ಹಾಗೇನಿಲ್ಲ ಹಾಗೇನಿಲ್ಲ, ಉಪಯೋಗಿಸಿದ್ರೆ ಆಯಿತು.
ಹೌದಾ?
ಉಪ್ಪು ಕೊಡಿ,
ಹ್ಞೂ ಹ್ಞೂ ಎಷ್ಟೋ ಜನಕ್ಕೆ ಅದು ಗೊತ್ತಿರೋದಿಲ್ಲ, ಅದಕ್ಕೆ ಕೇಳಿದೆ. ಯಾಕೆ ನಾನು ಮಾಡಿದ ಅನ್ನ ತುಂಬ ಅಂಟಂಟಾಗಿದೆ, ಕೆ ಬೇರೆಯವ್ರದ್ದು ಉದ್ರುದ್ರಾಗಿರುತ್ತೆ ಅಂತ ಯೋಚನೆ ಆಗಿರುತ್ತೆ.
ಅಂಡ್ ಬರುತ್ತೆ ಯೋಚನೆ. ನಿಂಬೆಹಣ್ಣು ರಸ ಕೊಡಿ.
ಮಿಕ್ಸ್ ಮಾಡ್ಕೊಳ್ಳಲ್ವಾ? ಎಲ್ಲ ಹಾಕ್ಬಿಟ್ಟೆ ಮಿಕ್ಸ್ ಮಾಡ್ತೀರಾ?
ಎಲ್ಲ ಹಾಕ್ಬಿಟ್ಟೆ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ ಸರಿ.
ಕೊತ್ತಂಬರಿ ಸೊಪ್ಪು ಕೊಡಿ.
ಸಿಮ್ಮಲ್ಲೇ ಇದೆ, ತೊಂದರೆ ಇಲ್ವಾ?
ಹಾಂ, ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ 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 ಓಕೆ.
ಇದನ್ನು ಲೈಟ್ ಗ್ರೀನ್ ಕಲರ್ ಬರುತ್ತೆ, ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಇದ್ರ ಪರಿಮಳನೂ ಚೆನ್ನಾಗಿರುತ್ತೆ, ಮೆಡಿಸನ್ ಮೆಡಿಸಿನಲ್ ವ್ಯಾಲ್ಯೂನು ಇದರಿಂದ ತುಂಬ ಒಳ್ಳೆಯದು ಮೈಗೆ.
ಮಾಡ್ತು. ಹ್ಞೂ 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 ಕರೆಕ್ಟು. ಹ್ಞೂ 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 ಕರೆಕ್ಟು. ಎಷ್ಟೋ ಸಲ ಇಂಥದ್ದೆಲ್ಲ ಮಕ್ಕಳಿಗೆ ವೀಳ್ಯದೆಲೆ ತಿನ್ನಿ ಅಂದರೆ ಇಷ್ಟ ಆಗೋದಿಲ್ಲ.
ಹೌದು, ಈ ಮಳೆಗಾಲದಲ್ಲಿ ಆಮೇಲೆ ಈ ಚಳಿಗಾಲದಲ್ಲಿ ದೊಡ್ಡವರು ತಿನ್ಬೋದು, ಮಕ್ಕಳು ತಿನ್ಬೋದು, ತುಂಬ ಒಳ್ಳೆಯದು.
ಹ್ಞೂ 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 ತಿನ್ಬೋದು. ಹ್ಞೂ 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 ಮತ್ತು ಎಷ್ಟೋ ಸಲ ಈ ಅನ್ನ ಏನು ಮಾಡೋದು ಅಂದರೆ ಎಲ್ರಿಗೂ ನೆನ್ಪು ಬರೋ ಚಿತ್ರಾನ್ನ ಮಾತ್ರ.
ಚಿತ್ರಾನ್ನ
ಆ ಚಿತ್ರಾನ್ನ ನೋಡಿ ನೋಡಿ ಮಕ್ಕಳು ಓಡೋಗ್ಬಿಡ್ತಾರೆ, ಅಯ್ಯೋ ಇವತ್ತು ಅಮ್ಮ ಚಿತ್ರಾನ್ನ ಮಾಡಿದಾಳೆ ಅಂತ. ಈ ಥರ ಒಂಥರ ಸ್ಪೆಷಲ್ ಆಗಿರೋದು ಮಾಡಿದ್ರೆ ಇಷ್ಟನೂ ಆಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು.
ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ.
ಆಯ್ತಾ ಇವಾಗ?
ಆಯಿತು, ಇದು ಮಿಕ್ಸ್ ಮಾಡಾಯಿತು.
ಹ್ಞೂ ಹ್ಞೂ
ಒಂದು ಸರ್ವಿಂಗ್ ಬೌಲ್ ಕೊಡಿ.
ಬೆಳಿಗ್ಗೆ ತಿಂಡಿಗೆ ಮಾಡ್ತೀರಾ ಇದನ್ನು? ಯಾವಾಗ ಮಾಡೋದು ಇದು?
ರಾತ್ರಿ ರಾತ್ರಿಗೆ ಒಳ್ಳೇದಿದು.
ರಾತ್ರಿನ ಮಾಡೋದು ಯೂಶಲಿ?
ಹಾಂ, ರಾತ್ರಿ ತಿಂದರೆ ಕೆಮ್ಮಿಗೆಲ್ಲ
ಹೌದಾ? ಹಾಂ, ನೀವು ಹೇಳಿದ್ರಿ ಕೆಮ್ಮೆಲ್ಲ ಯೂಶಲಿ ಟೆಂಪ್ರೇಚರ್ ಡೌನ್ ಆದಾಗ, ಅಂದರೆ ತುಂಬ ಥಂಡಿ ಆದಾಗ ಕೆಮ್ಮು ಬರುತ್ತೆ ಅನ್ಸಾಗ ರಾತ್ರಿ ಮಾಡಿಕೊಂಡು.
ಆದಾಗ ಹ್ಞೂ ಹಾಂ ಗಂಟ್ಲು ಕೆರೆತ ಈ ಥರದ್ದೆಲ್ಲ ಇರುತ್ತೆ ಸಂಜೆ ಮೇಲೆ.
ಹ್ಞೂ ಹ್ಞೂ ಬರ್ದ ರಾತ್ರಿ ಯೂಶಲಿ ಆಗೋದು, ಕರೆಕ್ಟು.
ಹ್ಞೂ ಆವಾಗ ಇದು ತಿಂದರೆ ತುಂಬ ಒಳ್ಳೆಯದು.
ಓಕೆ ಸರಿ. ಹ್ಞೂ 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 ಹ್ಞೂ
ಸರ್ವಿಂಗ್ ಪ್ಲೇಟಲ್ಲಿ ನಾನು ಆಲ್ರೆಡಿ ಆವಾಗ ಮಾಡಿರೋ ಉಸ್ಲಿ, ಅದ್ರ ಜೊತೆಗೆ ಚಪಾತಿ ಎಲ್ಲ ಇಟ್ಟಿದ್ದೀನಿ.
ಓಕೆ. ಹ್ಞೂ ಹ್ಞೂ ಓಕೆ, ಎಲ್ಲ ರೆಡಿ ಮಾಡಿದ್ದೀರಾ?
ಇದನ್ನು ಅದ್ರ ಜೊತೆ ಇಡೋಣ.
ಹ್ಞೂ ಹ್ಞೂ ಓಕೆ.
ವಿಭೂತಿ ಕೊಡಿ.
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತೆ.
ಪ್ರಸಾದ.
ಹ್ಞೂ ಹ್ಞೂ
ಅವರೆಕಾಯಿ ಉಸ್ಲಿ, ಚಪಾತಿ, ವೀಳ್ಯದೆಲೆ ರೈಸ್ ರೆಡಿಯಾಗಿದೆ.
ಓಕೆ.
ಟೇಸ್ಟ್ ಮಾಡಿ ನಂಗೆ ಹೇಳಿ ಹೆಂಗಿದೆ ಅಂತ.
ಹ್ಞೂ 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 ಅವರೆಕಾಯಿ, ಅವರೆಕಾಳು ಅಂದರೆ ನನಗೆ ಸ್ವಲ್ಪ ಇಷ್ಟನೇ, ಯಾವಾಗಲೂ ನಾನು ಹೇಳ್ತಾನೆ ಇರ್ತೀನಿ.
ಹಾಂ, ಹ್ಞೂ, ಚಪಾತಿ ಜೊತೆ ತೊಗೊಳ್ಳಿ ಅದು.
ಓಕೆ, ಚಪಾತಿ ಜೊತೆನೆ ಹಾಗೇನೂ ತಿನ್ಬೋದು ಅನ್ಸುತ್ತಲ್ವಾ?
ಹೌದು, ತಿನ್ಬೋದು, ಬಟ್ ಖಾರ ಇರುತ್ತಲ್ಲ, ಚಪಾತಿ ಜೊತೆ ಚೆನ್ನಾಗಿರುತ್ತೆ.
ಹಾಂ, ನೀವು ಮೂವತ್ತು ಕರೆಕ್ಟ್ ನೆನಪಾಯ್ತು, ಮೂವತ್ತು ಹಾಕ್ಬಿಟ್ಟಿದ್ದೀರಾ ಹಸಿಮೆಣಸು.
ಹೌದು, ಖಾರ ಇರುತ್ತೆ, ಚೆನ್ನಾಗಿರುತ್ತೆ.
ಓಕೆ. ಹ್ಞೂ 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 ಭಾಳ ರುಚಿಯಾಗಿದೆ, ತುಂಬ ಬೇಯಲೂ ಇಲ್ಲ. ನೀವು ಯೂಶ್ವಲಿ ಕೆಲವರು ತುಂಬ ಮೆತ್ತಗೆ ಮಾಡಿಬಿಡ್ತಾರೆ ಉಸ್ಲಿನ, ಮೆತ್ತಗಾಗಿಲ್ಲ.
ಹ್ಞೂ, ಇದು ಮೆತ್ತಗೆ ಮಾಡೋದಿಲ್ಲ.
ಬರೇ ತಿಂದಿದ್ರೆ ನಾನು ಬಾಯಿ ಬಿಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಖಾರ ಇದೆ. ಆದರೆ ಇದ್ರ ಜೊತೆ ಒಳ್ಳೆ ಕಾಂಬಿನೇಷನ್, ತುಂಬ ರುಚಿಯಾಗಿ ಮಾಡಿದ್ದೀರಾ ಉಸ್ಲಿನ.
ಚಪಾತಿ ಜೊತೆಗೆ ಕಾಂಬಿನೇಷನ್
ಮತ್ತು ವೀಳ್ಯದೆಲೆ ರೈಸ್
ರೈಸ್
ಭಾಳ ರುಚಿಯಾಗಿದೆ. ವೀಳ್ಯದೆಲೆದು ಒಳ್ಳೆ ಪರಿಮಳ ಇದೆ, ಪರಿಮಳ ಖಂಡಿತವಾಗ್ಲೂ ಬರ್ತಾಯಿದೆ.
ಪರಿಮಳ ಬರ್ತಾ ಇದೆ,
ಎರಡೇ ಎರಡು ಹಾಕಿದ್ದೀರಾ, ಆದರೆ ಅದೊಂದು ಯುನಿಕ್, ಅದು ಚೆನ್ನಾಗಿದೆ. ಏನೋ ವೀಳ್ಯದೆಲೆ ತಿಂದಾಗ ನಮಗೆ ಬಾಯಲ್ಲಿ ಒಂದು ಫ್ಲೇವರ್ ಬರುತ್ತಲ್ಲ, ಆ ಥರ ಬರ್ತಾ ಇದೆ.
ಚೆನ್ನಾಗಿ. ಹೌದು,
ಎಲ್ಲೂ ಗೊತ್ತಾಗಲ್ಲ, ಆದರೆ ವೀಳ್ಯದೆಲೆ ಹಾಕಿದೀವಿ ಅಂತ ಅನ್ಸೋದೇ ಇಲ್ಲ, ನೋಡಿದ್ರೆ ಗೊತ್ತಾಗಲ್ಲ.
ನೋಡಿದ್ರೆ ಗೊತ್ತಾಗಲ್ಲ ಗೊತ್ತಾಗಲ್ಲ.
ಚೆನ್ನಾಗಿದೆ, ಎರಡೂ ಒಂದು ವಿಶಿಷ್ಟವಾದ ಒಂದು ಡಿಫ್ರೆಂಟಾಗಿ ಮಾಡಿದ್ದೀರಾ. ಒಂದು ಏನದು ಬೇಯಿಸ್ ಅಂದರೆ ಹಸಿನೇ ಮಾ ಬೇಯಿಸಿದ್ದೀರಾ, ಇನ್ನೊಂದು ಇನ್ನೊಂದು ಥರ ವಿ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ. ಎರಡು ಬಹಳ ರುಚಿಯಾದ ಅಡುಗೆಗಳನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಸರಿ ಸರಿ.
ವೀಕ್ಷಕರೇ, ಅವರೆಕಾಳಿನ ಉಸ್ಲಿ ಮತ್ತು ವೀಳ್ಯದೆಲೆ ಅನ್ನವನ್ನು ಹೇಗೆ ಮಾಡಿದ್ರು ಅಂತ ಬನ್ನಿ ನೋಡೋಣ.
ಅವರೆಕಾಳಿನ ಹುಸ್ಲಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಅವರೆಕಾಳು, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ತುಪ್ಪ, ಸಾಸಿವೆ, ನಿಂಬೆಹಣ್ಣಿನ ರಸ, ಉಪ್ಪು, ಕೊತ್ತಂಬರಿ ಸೊಪ್ಪು. ಅವರೆಕಾಳಿನ ಹುಸ್ಲಿ ಮಾಡುವ ವಿಧಾನ: ಮೊದಲು ಮಿಕ್ಸಿ ಜಾರ್ಗೆ ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ ಹಾಕಿ ರುಬ್ಬಿಕೊಳ್ಳಿ. ನಂತರ ಸ್ಟವ್ ಹಚ್ಚಿ ಕುಕ್ಕರ್ಗೆ ತುಪ್ಪ, ಸಾಸಿವೆ, ರುಬ್ಬಿದ ಮಿಶ್ರಣ, ಅವರೆಕಾಳು ಹಾಕಿ ಬೇಯಿಸಿ ಅದಕ್ಕೆ ಉಪ್ಪು, ನಿಂಬೆಹಣ್ಣಿನ ರಸ, ಕೊತ್ತಂಬರಿ ಸೊಪ್ಪು ಹಾಕಿದರೆ ರುಚಿ ರುಚಿಯಾದ ಅವರೆಕಾಳಿನ ಹೊಸ್ಲಿ ಸವಿಯಲು ಸಿದ್ಧ. ವೀಳ್ಯದೆಲೆ ರೈಸ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಅನ್ನ, ವೀಳ್ಯದೆಲೆ, ಕೊಬ್ಬರಿ ತುರಿ, ಹಸಿಮೆಣಸಿನಕಾಯಿ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಉಪ್ಪು, ನಿಂಬೆಹಣ್ಣಿನ ರಸ. ವೀಳ್ಯದೆಲೆ ರೈಸ್ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಪ್ಯಾನ್ಗೆ ಎಣ್ಣೆ, ವೀಳ್ಯದೆಲೆ ಹಾಕಿ ಬಿಸಿ ಮಾಡಿಕೊಳ್ಳಿ. ನಂತರ ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ತುರಿ, ಹಸಿಮೆಣಸಿನಕಾಯಿ ಪೇಸ್ಟ್, ಉಪ್ಪು, ಬಿಸಿ ಮಾಡಿದ ವೀಳ್ಯದೆಲೆ ಹಾಕಿ ರುಬ್ಬಿಕೊಳ್ಳಿ. ನಂತರ ಸ್ಟವ್ ಹಚ್ಚಿ ಒಂದು ಪ್ಯಾನ್ಗೆ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ರುಬ್ಬಿದ ಮಿಶ್ರಣ, ಅನ್ನ, ರುಚಿಗೆ ತಕ್ಕಷ್ಟು ಉಪ್ಪು, ನಿಂಬೆ ರಸ, ಕೊತ್ತಂಬರಿ ಸೊಪ್ಪು ಹಾಕಿದರೆ ರುಚಿ ರುಚಿಯಾದ ವೀಳ್ಯದೆಲೆ ರೈಸ್ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ಅಡುಗೆಗಳನ್ನು ಹೇಗೆ ಮಾಡಿದ್ರು ಅಂತ. ಅದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.